ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಹನ್ನೆರಡು jyotirlingaಗಳಲ್ಲಿ ಒಂದಾದ Baidyanath jyotirlingaದ ಬಗ್ಗೆ ನೋಡೋಣ ಬನ್ನಿ. ಈ jyotirlingaವನ್ನು ಯಾವ ಕಾರಣಕ್ಕೆ ಸ್ಥಾಪಿಸಿದರು ಹಾಗೂ ಎಲ್ಲಿ ಸ್ಥಾಪಿಸಿದ್ದಾರೆ ಅಂತ ನೋಡೋಣ. ಹಾಗೂ ಇದರ ಹಿಂದೆ ಇರುವಂತಹ ದಂತಕಥೆ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ. ಹಾಗೂ ಈ ಕಥೆಯು ಶ್ರಾವಣ ಮಾಸದ ವಿಶೇಷ ಕಥೆ ಎಂದೇ ಹೇಳಲಾಗುತ್ತದೆ. ಆದ್ದರಿಂದ ಈ ಕಥೆಯನ್ನು ಎಲ್ಲರೂ ಕೊನೆಯವರೆಗೂ ನೋಡಿ. ಹಾಗೂ ನಮ್ಮ ಚಾನಲನ್ನು ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಈ ವರ್ಷದಲ್ಲಿ ಭಾರತದ ಪೂರ್ವ ದಿಕ್ಕಿನಲ್ಲಿ ಕೇಳಿಬರುವ ಒಂದೇ ಒಂದು ಮಂತ್ರ ಎಂದರೆ ಬೋಲ್ಬಮ್ ಬೋಲ್ಬಮ್ ಎಂದಾಗಿತ್ತು. ಶ್ರಾವಣ ಮಾಸದಿಂದಾಗಿ ಈ ಮಂತ್ರ ವೃತಧಾರಿಗಳಲ್ಲಿ ಅನುರಣಿಸುತ್ತಿರುತ್ತದೆ. ಹಿಂದೂಗಳ ಪವಿತ್ರ ಮಾಸ ಪ್ರಾರಂಭವಾಗಿದೆ ಮತ್ತು Baidyanath ದೇವಸ್ಥಾನಕ್ಕೆ ಜನರು ಹೋಗುವ ಸುಸಂದರ್ಭ ಇದಾಗಿದೆ. ಅಲ್ಲದೆ ಈ ಯಾತ್ರೆಯನ್ನು ಶಿವದೇವರಿಗೆ ಅರ್ಪಿಸಲಾಗುತ್ತದೆ. ಹಿಂದೂ ಜನಾಂಗದವರಿಗೆ ಇದು ಶ್ರಾವಣ ಮಾಸ ಪ್ರಾರಂಭಗೊಂಡಿದೆ ಎಂದು ಮತ್ತು ಶ್ರೀ ಪರಮೇಶ್ವರನಿಗೆ ಸಮರ್ಪಿಸಲಾದ Baidyanath ದೇವಸ್ಥಾನಕ್ಕೆ ತೀರ್ಥಯಾತ್ರೆ ಮಾಡಲು ತಕ್ಕ ಸಮಯವೆಂದು ರೂಢಿಯಾಗಿದೆ. ಹಿಂದೂಗಳು Baidyanathನ jyotirlingaದ ದರ್ಶನಕ್ಕೆ ಪ್ರಸಿದ್ಧ ತೀರ್ಥಯಾತ್ರೆಯನ್ನು ಪವಿತ್ರವಾದ ಶ್ರಾವಣ ಮಾಸದಲ್ಲಿ ಕೈಗೊಳ್ಳುತ್ತಾರೆ. Baidyanath ದೇವಸ್ಥಾನವು ಜಾರ್ಖಂಡ್ ರಾಜ್ಯದಲ್ಲಿದೆ ಮತ್ತು ಪ್ರತಿ ವರ್ಷ ಸಾವಿರಾರು ಯಾತ್ರಾರ್ಥಿಗಳು ಭೇಟಿ ನೀಡುತ್ತಾರೆ. Baidyanath ದೇವಸ್ಥಾನದ ಹಿಂದಿರುವ ಕಥೆ ಅತ್ಯಂತ ಆಸಕ್ತಿಕರವಾಗಿದೆ. ಅಸುರ ರಾಜ ರಾವಣ ನೆಲೆಸಿದ ಸ್ಥಾನದಲ್ಲಿ Baidyanath jyotirlingaವನ್ನು ಆಕಸ್ಮಿಕವಾಗಿ ಸ್ಥಾಪಿಸಲಾಯಿತು ಎಂದು ಪುರಾಣಗಳು ಹೇಳುತ್ತವೆ. ಈ ದೇವಸ್ಥಾನವನ್ನು ಬಾಬಾಧಾಮ ಎಂದು ಕರೆಯುತ್ತಾರೆ ಮತ್ತು ಪ್ರತಿ ವರ್ಷ ಜನರು ಕಾಲ್ನಡಿಗೆಯಲ್ಲಿಯೇ ಈ ಕ್ಷೇತ್ರಕ್ಕೆ ಕಾನ್ವಾರ್ ಎಂಬ ಮಡಿಕೆಯನ್ನು ತಮ್ಮ ಭುಜಗಳಲ್ಲಿ ಹೊತ್ತುಕೊಂಡು ಇಲ್ಲಿಗೆ ಬರುತ್ತಾರೆ. ಶ್ರಾವಣ ಮಾಸದ ಸಂದರ್ಭದಲ್ಲಿ ಆಚರಣೆಯ ಕೇಂದ್ರ ಬಿಂದುವಾಗಿರುವ Baidyanath jyotirlingaದ ಕಥೆಯನ್ನು ನಾವಿಂದು ಹೇಳಲಿದ್ದೇವೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ರಾಕ್ಷಸ ರಾಜ ರಾವಣನು ಮಹಾನ್ ಶಿವಭಕ್ತ ಎಂಬುದು ಗೊತ್ತೇ ಇದೆ. ದೇವರನ್ನು ಒಲಿಸಿಕೊಳ್ಳಲು ಆತ ಹಲವಾರು ವ್ರತ, ಪೂಜೆ, ತಪಸ್ಸುಗಳನ್ನು ಮಾಡುತ್ತಾನೆ. ಇದರಿಂದ ಪ್ರಸನ್ನನಾದ ಶಿವದೇವರು ರಾವಣನಲ್ಲಿ ವರವನ್ನು ಬೇಡಿಕೊಳ್ಳಲು ಹೇಳುತ್ತಾನೆ. ಅತಿ ಬುದ್ಧಿವಂತನಾದ ರಾವಣನು ಶಿವನಲ್ಲಿ ತಾನು ನಿಮ್ಮನ್ನು ನಾನಿರುವ ಲಂಕೆಗೆ ಕೊಂಡೊಯ್ಯುವುದಾಗಿಯೂ ಆದ್ದರಿಂದ ತಾವು ತನ್ನೊಂದಿಗೆ ಲಿಂಗದ ರೂಪದಲ್ಲಿ ಬರಬೇಕೆಂದು ಕೇಳಿಕೊಳ್ಳುತ್ತಾನೆ. ನಂತರ ಶಿವನು ರಾವಣನಿಗೆ jyotirlingaವನ್ನು ಲಂಕೆಗೆ ಒಯ್ಯಲು ಪ್ರಸಾದಿಸುತ್ತಾನೆ. ಆದರೆ ಯಾವುದೇ ಕಾರಣಕ್ಕೂ ಲಿಂಗವನ್ನು ನೆಲದಲ್ಲಿ ಇಡಬಾರದೆಂಬ ಷರತ್ತನ್ನು ಶಿವನು ರಾವಣನಿಗೆ ಹೇಳಿದನು. ಹಾಗೇನಾದರೂ ಇಟ್ಟ ಪಕ್ಷದಲ್ಲಿ ಆ ಲಿಂಗವು ಅದೇ ಸ್ಥಳದಲ್ಲಿ ಶಾಶ್ವತವಾಗಿ ಸ್ಥಾಪಿತವಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟನು. ಹೀಗೆ ರಾವಣನು ತನ್ನ ಪ್ರಯಾಣವನ್ನು ಮುಂದುವರಿಸುತ್ತಾನೆ. ರಾವಣನು ಜ್ಯೋತಿರ್ಲಿಂಗವನ್ನು ಲಂಕೆಯಲ್ಲಿ ಪ್ರತಿಷ್ಠಾಪಿಸಿದರೆ ನಂತರ ಆತ ಮಹಾನ್ ಪರಾಕ್ರಮಿಯಾಗುತ್ತಾನೆ ಮತ್ತು ಇವನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಾಗುವುದು ಎಂದು ದೇವತೆಗಳು ಭಯಬೀಳುತ್ತಾರೆ. ಹೀಗೆ ವಿಷ್ಣು ದೇವರು ಒಂದು ಉಪಾಯವನ್ನು ಆಲೋಚಿಸುತ್ತಾರೆ. ಮಳೆಯ ದೇವರು ಎಂದೇ ಪ್ರತೀತರಾದ ವರುಣನನ್ನು ರಾವಣನ ಹೊಟ್ಟೆಯನ್ನು ಪ್ರವೇಶಿಸುತ್ತಾನೆ. ಹೀಗಾಗಿ ರಾವಣನಿಗೆ ಮೂತ್ರಶಂಕೆ ಮಾಡಲು ಆತುರರಾಗುತ್ತಾನೆ. ರಾವಣನು ಲಿಂಗವನ್ನು ಯಾರಾದರೂ ಹಿಡಿದುಕೊಳ್ಳಬೇಕೆಂಬ ಉದ್ದೇಶದಿಂದ ಸುತ್ತಮುತ್ತಲೂ ನೋಡುತ್ತಾನೆ. ವಿಷ್ಣು ದೇವರು ಬ್ರಹ್ಮನ ರೂಪದಲ್ಲಿ ರಾವಣನ ಎದುರು ಪ್ರತ್ಯಕ್ಷರಾಗಿ ರಾವಣನು ಲಿಂಗವನ್ನು ಕೆಳಗಿಡಬಾರದೆಂಬ ತಾಕೀತನ್ನು ಮಾಡಿ ತಾನು ಇದೀಗ ಬರುವುದಾಗಿ ತಿಳಿಸಿ ಬಹಿರ್ದೆಸೆಗೆ ತೆರಳುತ್ತಾನೆ. ಸೂರ್ಯಾಸ್ತದವರೆಗೆ ಮಾತ್ರವೇ ತನಗೆ ಈ ಲಿಂಗವನ್ನು ಹಿಡಿದುಕೊಳ್ಳಲು ಸಾಧ್ಯ, ಅದರ ನಂತರ ಇದನ್ನು ನಾನು ಕೆಳಗಿಡುತ್ತೇನೆ ಎಂದು ತಿಳಿಸಿ ಬ್ರಾಹ್ಮಣ ಲಿಂಗವನ್ನು ಹಿಡಿದುಕೊಳ್ಳುತ್ತಾನೆ. ರಾವಣ ಬಹಿರ್ದೆಸೆಗೆ ಹೋದ ಸಂದರ್ಭದಲ್ಲಿ ವರುಣ ತನ್ನ ಆಟವನ್ನು ಪ್ರಾರಂಭಿಸುತ್ತಾನೆ ಮತ್ತು ಸೂರ್ಯಾಸ್ತದವರೆಗೆ ರಾವಣನಿಗೆ ಮೂತ್ರಶಂಕೆ ಮಾಡಲಾಗುವುದಿಲ್ಲ. ಈ ಸಂದರ್ಭದಲ್ಲಿ ಬ್ರಾಹ್ಮಣ ಹೇಳಿದಂತೆ ಲಿಂಗವನ್ನು ಭೂಮಿಯ ಮೇಲೆ ಇಡುತ್ತಾನೆ ಮತ್ತು ಅದು ಅಲ್ಲಿಯೇ ಭದ್ರಗೊಳ್ಳುತ್ತದೆ. ರಾವಣ ಬಂದಾಗ ಲಿಂಗವು ನೆಲದಲ್ಲಿ ಭದ್ರವಾಗಿ ಊರಿರುವುದು ಅರಿವಾಗುತ್ತದೆ. ಲಿಂಗವನ್ನು ನೆಲದಿಂದ ಕೀಳಲು ರಾವಣ ಪ್ರಯತ್ನಿಸುತ್ತಾನೆ. ಆದರೆ ರಾವಣನ ಪ್ರಯತ್ನ ವಿಫಲವಾಗುತ್ತದೆ. ರಾವಣನು ಸಿಟ್ಟಿನಲ್ಲಿ ಲಿಂಗದ ತಲೆಗೆ ಮುಷ್ಟಿಯಿಂದ ರಾವಣ ಒದೆಯುತ್ತಾನೆ. Baidyanath ಜ್ಯೋತಿರ್ಲಿಂಗದ ಶಿರದಲ್ಲಿ ಈ ಮುಷ್ಟಿ ಪ್ರಹಾರವನ್ನು ನಮಗೆ ಈಗಲೂ ಕಾಣಬಹುದು. ಶಿವನು ತನ್ನ ಭುಜಗಳಲ್ಲಿ ಸತಿಯನ್ನು ಕೊಂಡೊಯ್ಯುತ್ತಿರುವಾಗ ಆಕೆಯ ಹೃದಯ ಇಲ್ಲಿಯೇ ಬಿತ್ತೆಂದು ಪುರಾಣ ಹೇಳುತ್ತದೆ. ಆದ್ದರಿಂದ ಇಲ್ಲಿಗೆ ಹೃದಯ ಪೀಠ ಎಂಬ ಹೆಸರು ಬಂದಿತು. ಈ ಯಾತ್ರಾ ಸ್ಥಳಕ್ಕೆ ಸಾವಿರಾರು ಭಕ್ತರು ಬಂದು ಲಿಂಗಕ್ಕೆ ನೀರನ್ನು ಅಭಿಷೇಕ ಮಾಡುತ್ತಾರೆ. ಜ್ಯೋತಿರ್ಲಿಂಗದ ಸಮೀಪ ಇರುವ ಶಿವಗಂಗೆ ಎಂಬ ಕೊಳದಿಂದ ನೀರನ್ನು ತಮ್ಮ ಕಾನ್ವಾರ್ ಉಪಯೋಗಿಸಿ ಭಕ್ತರು ತುಂಬಿಕೊಂಡು ನಂತರ ಅದನ್ನು ಲಿಂಗಕ್ಕೆ ಅಭಿಷೇಕ ಮಾಡುತ್ತಾರೆ. ಶ್ರಾವಣ ಮಾಸದ ಸಮಯದಲ್ಲಿ ಭಕ್ತರು ಕಟ್ಟುನಿಟ್ಟಾಗಿ ಸಸ್ಯಾಹಾರಿಗಳಾಗಿರಬೇಕು. ಹೀಗಾಗಿ Baidyanath ದೇವಸ್ಥಾನದಲ್ಲಿ ಶಿವನ ನೆಲೆಸಿದ್ದು ಅವನನ್ನು ತುಂಬು ಹೃದಯದಿಂದ ಪೂಜಿಸಿದವರಿಗೆ ಅವರ ಇಚ್ಛೆಗಳನ್ನೆಲ್ಲ ಪೂರೈಸುತ್ತಾನೆ. ಸತ್ಯ ಹೃದಯದಿಂದ ನಿರ್ಮಲ ಭಕ್ತಿಯಿಂದ Baidyanath ದೇವರನ್ನು ಪೂಜಿಸಿದರೆ ಅವರು ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳುತ್ತಾನೆ ಎಂಬುದು ನಿಜವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ ಮತ್ತು ಇನ್ನೂ ಇಂಥ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.